ಬೆಳಗಾವಿ ನಗರದ ಎಸ್ಪಿಎಂ ರಸ್ತೆಯಿಂದ ಪಿಪಿ ರೋಡ್ ವರೆಗಿನ ರಸ್ತೆಯ ಕಾಮಗಾರಿಯನ್ನು ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಪ್ರಾರಂಭಿಸಲಾಯಿತು. ಆದರೆ ಸದರಿ ರಸ್ತೆಯಲ್ಲಿ ಡ್ರೈನೇಜ್ಗಾಗಿ ಅಗೆಯಲಾದ ರಸ್ತೆಯನ್ನು ಈವರೆಗೂ ಮುಚ್ಚದೆ ಹಾಗೆ ಬಿಡಲಾಗಿದೆ. ಈ ಕುರಿತು ಪಾಲಿಕೆ ಮತ್ತು ಸ್ಮಾರ್ಟ್ ಸಿಟಿ ಪ್ರಾಧಿಕಾರಕ್ಕೆ ತಿಳಿಸಿದರೂ ಯಾವ ಪ್ರಯೋಜನ ಆಗದೆ ಕೊನೆಗೆ ಇಲ್ಲಿನ ನಾಗರಿಕರೇ ಮಣ್ಣು ಮುಚ್ಚುವ ಕೆಲಸ ಮಾಡಿದ್ದಾರೆ. ಈ ಕುರಿತು ಮಾತನಾಡಿದ ಸ್ಥಳೀಯ ನಿವಾಸಿ ಮಹಾವೀರ್ ಪಾಟೀಲ್ ಅವರು, ಕಳೆದ 3 ತಿಂಗಳ ಹಿಂದೆ ಈ ಕಾಮಗಾರಿ ಪ್ರಾರಂಭಿಸಿದರು. ಈವರೆಗೂ ಈ ಕಾಮಗಾರಿ ಮುಗಿಸಿಲ್ಲ. ಆದ್ದರಿಂದ ಈ ಕಾಮಗಾರಿಯ ಕುರಿತು ಹಲವು ಅನುಮಾನಗಳು ಮೂಡುತ್ತಿವೆ ಎಂದು ದೂರಿದರು.
हे कपिलेश्वर कॉलनीचा मेन रोड आहे. हे कमीत कमी आता महिना झाला तर खुदाई करून ठेवलं. तिकडं अर्धवट सगळं काम चाललेलं आहे आणि इकडं ट्रॉफिक एवढं जाम व्हायलं आहे आणि आमचं सगळं हे एक आजूबाजूला सगळं दुकान आहेत. हे सगळं डेली कामात सगळं आमचं बंद पडलेलं आहे आणि हे किती दिवसापासून आमचं हे किती त्रास घ्यायचा. करोनामुळे 2-3 महिना आम्ही बंद ठेवलो सगळा धंदा आणि आता पडलं तरी हे धंदा चालू आहे. काय तर आज किती होते तेवढं जरा लवकर संपवून देण्याचं आम्ही जर आमच्या सगळ्यांची विनंती करतो आम्ही.
ಈ ರಸ್ತೆ ಕಾಮಗಾರಿ ಶೀಘ್ರದಲ್ಲಿ ಪುನರ್ ಆರಂಭಿಸಿ ಜನರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸ್ಥಳೀಯ ನಿವಾಸಿಗಳು ಆಗ್ರಹಿಸಿದ್ದಾರೆ.